ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಜಗಳೂರು ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವತಿಯಿಂದ 2025ನೇ ಸಾಲಿನ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಶ್ರೀ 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 ಓಂಕಾರ ಶಿವಾಚಾರ್ಯ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿಸಲಾಯಿತು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಎನ್ಎಂ ಲೋಕೇಶ್ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಶ್ರೀ ನಟರಾಜ್ ಬಾದಾಮಿ, ರಾಜ್ಯ ಸಂಘಟನಾ ಅಧ್ಯಕ್ಷರು, ಟಿ ಗುರುಸಿದ್ದನಗೌಡರು, ಮಾಜಿ ಶಾಸಕರು, ಶ್ರೀಮತಿ ಗೀತಾ, ಪ್ರಾದೇಶಿಕ ನಿರ್ದೇಶಕರು, ಲೋಕನಾಯಕ್, ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗಳು, ಫಾದರ್ ಸಿಲ್ವಸ್ಟಾರ್ ಫೆರೇರಾ, ಮಲ್ಲಿಕಾರ್ಜುನ್, ಶ್ರೀಮತಿ ರಂಜಿತಾ, ಶ್ರೀ ಕ್ಷೇತ್ರದ ಧರ್ಮಸ್ಥಳ ಗ್ರಾಮೀಣ ಯೋಜನೆ ಬಿಸಿ ಟ್ರಸ್ಟಿನ ಜಗಳೂರಿನ ಮೇಲ್ವಿಚಾರಕರಾದ ಮಂಜನಾಯಕ್, ಶ್ರೀಮತಿ ನಾಗಮ್ಮ, ಶ್ರೀಮತಿ ವಾಸಂತಿ, ಶ್ರೀಮತಿ ಸುಧಾ, ಇನ್ನೂ ಮುಂತಾದ ಗಣ್ಯ ವ್ಯಕ್ತಿಗಳು, ಮದ್ಯವರ್ಜನ ಶಿಬಿರದ ಶಿಬಿರಾರ್ಥಿಗಳು, ಶಿಬಿರಾರ್ಥಿಗಳ ಕುಟುಂಬ ವರ್ಗ, ಸಾರ್ವಜನಿಕರು ಹಾಗೂ ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. ಜಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಬಿ ದೇವೇಂದ್ರಪ್ಪರವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಮಾತನಾಡಿದಂಥ ನಟರಾಜ್ ಬಾದಾಮಿಯವರಿರ್ಬೋದು, ನಾವು ಬರೋದಕ್ಕಿಂತ ಮುಂಚೆ ಮಾತನಾಡಿದಂಥ ನಾಗರಾಜ್ ಅವರಿರ್ಬೋದು, ನಾವು ಬಂದ ತಕ್ಷಣವೇ ಅವರ ಮಾತು ಮುಗಿದ ಮೇಲೆ ಒಂದು ಚಲನಚಿತ್ರ ಗೀತೆ ಇಲ್ಲಿ ಮೂಡಿ ಬಂತು. ಮದುವೆಯ ಈ ಬಂಧ, ಈ ರೀತಿಯಾಗಿರ್ತಕ್ಕಂಥ ಹಾಡು ಕೇಳಿ ಏನು ನಾವು ಯಾವ್ದಾದ್ರು ಮದುವೆ, ಸಾಮೂಹಿಕ ಮದುವೆ ಬಂದಿದೀವೋ, ಶಿಬಿರಕ್ಕೆ ಬಂದಿದೀವೋ, ನನಗೆ ನಾನೇ ಕನ್ಫ್ಯೂಸ್ ಆಗಿ ನಿಂತ್ಕೊಂಡೆ. ಎಂತ ಹಾಡದು ಮದುವೆಯ ಈ ಬಂಧ, ಜನ್ಮ ಜನ್ಮದ ಅನುಬಂಧ ಅಂತ ಮಾಡಿದರಂತ ನಾವು ಗಮನಿಸಿ ಅವರಿಗೆ ತುಂಬು ಉಡುಗೊರೆಯನ್ನ ಕೂರಿಸಿ ನಮ್ಮ ಜೀವನಕ್ಕೆ ಕೂರಿಸಿದಂತ ಒಂದು ಸಂದರ್ಭ ನನಗೆ ಬಹಳ ಸಂತೋಷ ಆಗ್ತದೆ. ಅದಾದ ಮೇಲೆ ನಾವು ಶಾಸಕರು ಅನೇಕ ಕಾರಣಕ್ಕೆ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತೀವಿ. ಒಬ್ಬರು ಇಬ್ಬರು ಹೆಣ್ಮಕ್ಳು ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದು ಒಬ್ಬರು ಇರೋಂಥದ್ದು ಸಂದರ್ಭ ಬರ್ತದೆ. ಆ ತಾಯಿಗೆ, ಆ ಸಹೋದರಿಗೆ ಒಂದು ಹೂವಿನ ಹಾಕೋದಕ್ಕೂ ಇನ್ನೊಬ್ರು ಅಲ್ಲಿರೋದಿಲ್ಲ. ಆದರೆ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಇಷ್ಟು ಜನ ನೀವು ಬಂದಿದ್ದೀರಿ ಅಂದ್ರೆ ಈ ಶಿಬಿರದ ಮಹತ್ವ ಏನು ಅನ್ನೋಂಥದನ್ನ ನಾನು ನಂತರ ಹೇಳಕ್ ಬಯಸ್ತಾ ಇದ್ದೀನಿ. ಅಂತ ತಾಯಂದ್ರೆ.